ಹಲೋ ನಮಸ್ಕಾರ, welcome back to Gaganadnkannadathi YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ನೀವೇನು ನೋಡ್ಬೋದು ಅಂತ ಅಂದರೆ, ಮನೇಲಿ ಜಾಸ್ತಿ ಜಿರಳೆಗಳು ಅಡುಗೆ ಮಾಡೋ ಹತ್ರ ಹಾಗೆ ಮಲ್ಕೊಳೋ ಹತ್ರ ತುಂಬ ಕಂಡು ಬರ್ತಿದ್ದೆ. ಈ ರೀತಿ ಟಿಪ್ಸ್ ಯೂಸ್ ಮಾಡಿ, ಯಾವ ರೀತಿ ಅಂತ ಬನ್ನಿ ತಿಳಿಸ್ಕೊಡ್ತೀನಿ.
ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ ವಿಡಿಯೋ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ.
ಬರ್ತವೆ ಅಂದರೆ ಕಿಚನ್ ಸೆಲ್ಫ್ಗಳು ಅಥವಾ ನೆಲದ ಮೇಲೆ ಓಡಾಡ್ತಿರ್ತವೆ, ಇಲ್ಲಾಂದರೆ ನಾವು ಆಹಾರ ಎತ್ತಿಡ್ತಿರ್ತೀವಿ ಅದರಿಂದ ಬರ್ತಿರ್ತದೆ. ಮತ್ತು ನಾವು ಕ್ಲೀನ್ ಮೇಂಟೈನ್ ಮಾಡ್ತಿರಲ್ಲ ಮನೆಯಲ್ಲಿ, ಹಾಗೆಯೇ ಇದರಿಂದ ಕಾಯಿಲೆಗಳು ಸಮಸ್ಯೆಗಳು ಪ್ರತಿದಿನ ಹೆಚ್ಚಾಗ್ತಿರುತ್ತೆ. ಇದಕ್ಕೆಲ್ಲ ಮನೆ ಮದ್ದು ಏನು ಅಂತ ಅಂದರೆ ತಿಳಿಸ್ಕೊಡ್ತೀನಿ ಬನ್ನಿ. ಜಿರಳೆಗಳು ಓಡ್ಸೋಕ್ಕೆ ಪ್ರತಿ ಸಲ ಬೇರೆ ಬೇರೆ ರೀತಿಯ ಕೀಟನಾಶಕಗಳನ್ನ ತಗೊಬರ್ತೀವಿ. ಅದರಿಂದ ಮನೆಗೆ ಏನು ಎಫೆಕ್ಟು ಅಂತ ಅಂದರೆ ಮಕ್ಳಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಹಾಗೆ ವಯಸ್ಸಾದವ್ರ ಮೇಲೆ ಪರಿಣಾಮ ಬೀರುತ್ತೆ, ಮತ್ತು ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಈ ರೀತಿ ಎಲ್ಲ ರೀತಿ ಮನೆಯಲ್ಲಿರೋ ಸಮಸ್ಯೆಗಳಿಗೆ ಆಚೆ ತಗೊಬಂದು ನಾವು ಮನೆಯಲ್ಲೇ ತಿರ್ಗಾ ಮತ್ತು ನಾವು ಆರೋಗ್ಯ ಹಾಳು ಮಾಡ್ಕೊಳೋಕ್ಕಿಂತ ಮನೆಯಲ್ಲೇ ಮನೆ ಮದ್ದು ನಾವು ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನ ಫಸ್ಟು ಬಿಸಿ ನೀರು ಹಾಗೆ ವಿನಿಗರ್ನ ಉಪಯೋಗಿಸ್ಕೊಂಡು ಜಿರಳೆಗಳ್ನ ಹೇಗೆ ಓಡಿಸ್ಬೋದು ಅಂತ ಅನ್ನೋದು, ಜಿರಳೆಗಳ್ನ ಓಡಾಡೋದು ಕಮ್ಮಿ ಮಾಡ್ಕೋಬೋದು, ಹಾಗೆಯೇ ಆರೋಗ್ಯನೂ ನಾವು ಜಾಸ್ತಿ ಮಾಡ್ಕೋಬೋದು, ಹಾಗೆ ಅನಾರೋಗ್ಯದಿಂದ ನಾವು ಪಾರಾಗ್ಬೋದು ಅಂತ ಹೇಗೆ ಅಂತ ತಿಳಿಸ್ತೀನಿ ಬನ್ನಿ. ಒಂದು ಲೋಟ ಅಥವಾ ಒಂದು ವಾಟ್ರ್ ಬಾಟಲ್ನ ತೊಗೊಂಡು ಅದಕ್ಕೆ ಬಿಸಿ ನೀರನ್ನು ಮಾಡ್ಕೋಬೇಕು. ಇದಕ್ಕೆ ಒಂದು ಟೇಬಲ್ ಸ್ಪೂನು ಅಷ್ಟು ವೈಟ್ ವಿನಿಗರ್ನ ಹಾಕೋಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಿರಳೆಗಳನ್ನ ಓಡ್ಸೋಕ್ಕೆ ಬೇವಿನ ಎಲೆ ಹೇಗೆ ನಮ್ಗೆ ಹೆಲ್ಪ್ ಮಾಡುತ್ತೆ, ಹಾಗೆ ನಮ್ಮ ಮನೆ ಹೇಗೆ ಸೇವ್ ಮಾಡೋಕ್ಕೆ ನಮ್ಗೆ ಹೆಲ್ಪ್ ಮಾಡುತ್ತೆ ಅಂತ ಅಂದರೆ, ಮೂರನೇ ಮನೆ ಮದ್ದು ಮನೆಯಲ್ಲೇ ಇರೋ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಉಪಯೋಗಿಸ್ಕೊಂಡು ಯಾವ ರೀತಿ ಜಿರಳೆಗಳ್ನ ಆಚೆ ಓಡಿಸ್ಕೊಂಡು ಮನಿ ಸೇವ್ ಮಾಡ್ಬೋದು ಅಂತ ಅಂದರೆ, ಜಿರಳೆಗಳು ಸಾಮಾನ್ಯವಾಗಿ ಬಾತ್ರೂಮು ಮತ್ತು ಕಿಚನ್ಗಳಲ್ಲೇ ಜಾಸ್ತಿ ಕಾಣಿಸ್ ಕಾಣಿಸೋದು. ಅದ್ರಿಗೆ ನಾವು ಬೆಳ್ಳುಳ್ಳಿನ ಒಂದು ಕೆಲವಷ್ಟು ಅಂದರೆ ಒಂದು ಐದರಿಂದ ಹತ್ತು ಎಸಳುಗಳ್ನ ಜಜ್ಜಿಬಿಟ್ಟು ಬಾಗಿಲ ಮೂಲೆಯಲ್ಲಿ ಇಡುವುದರಿಂದ ಜಿರಳೆಗಳು ಪರಿಹಾರ ಕಂಡ್ಕೋಬೋದು. ಹಾಗೆ ಎರಡು ಮೂರು ದಿವಸದಲ್ಲೇ ಜಿರಳೆಗಳು ಓಡಾಡೋದು ಕೂಡ ಕಮ್ಮಿ ಆಗುತ್ತೆ. ಇನ್ನಷ್ಟು ಹೇಳಬೇಕು ಅಂತ ಅಂದರೆ, ನಾವು ಮನೆಯಲ್ಲೇ ನಾವು ಮನೆಮದ್ದನ್ನು ಯೂಸ್ ಮಾಡೋದು ಕಮ್ಮಿ ಮಾಡಬೇಕು ಅಂತಂದರೆ ಆದಷ್ಟು ಮನೇನ ಸ್ವಚ್ಛವಾಗಿ ಇಟ್ಕೋಬೇಕು. ಹಾಗೆ ಅಳಿದುಳಿದ ಆಹಾರ ಪದಾರ್ಥಗಳು ಹಾಗೆ ಪಾತ್ರೆಗಳು ಕಿಚನ್ ಶೆಲ್ಫು ಇಟ್ಕೊಳ್ಬೇಕು ಸ್ವಚ್ಛವಾಗಿ. ಹಾಗೆ ಹಳೆ ಪುಸ್ತಕಗಳು, ದಿನಪತ್ರಿಕೆಗಳು, ಮ್ಯಾಗ್ಝಿನ್ಗಳು ಎಲ್ಲೆಂದರಲ್ಲಿ ಬಿಸಾಡಬಾರ್ದು, ಹಾಗೆ ರಾಶಿ ಹಾಕಿ ಇಟ್ಕೊಳ್ಬಾರ್ದು. ಯಾಕೆಂದರೆ ಇವುಗಳಲ್ಲಿ ಕೂಡ ಜಿರಳೆಗಳು ಬಂದು ಸೇರಿಕೊಳ್ಳುವ ಅಪಾಯ ಕೂಡ ಹೆಚ್ಚಾಗಿರುತ್ತೆ. ಇದಕ್ಕೋಸ್ಕರನೇ ಡಸ್ಟ್ಬಿನ್ಗಳ್ನ ಕ್ಲೀನಾಗಿ ಇಟ್ಕೋಬೇಕು. ಹಾಗೆ ಮುಚ್ಚಳಗಳ್ನ ಆಲ್ಮೋಸ್ಟ್ ಬಾಕ್ಸ್ಗಳ ಮುಚ್ಚಳ ಕ್ಲೋಸ್ ಮಾಡಿ ಇಟ್ಕೊಬೇಕು. ಈ ಥರ ಇನ್ನಷ್ಟು ಟಿಪ್ಸು ಹಾಗೆಯೇ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇಷ್ಟೆಲ್ಲ ಮನೆ ಮದ್ದು, ಕೀಟನಾಶಕ ಇದೆಲ್ಲ ಯೂಸ್ ಮಾಡೋದು ಬಿಟ್ಟು ಈ ರೀತಿ ನಾವು ಮನೇನ ಸ್ವಚ್ಛವಾಗಿ ಇಟ್ಕೊಂಡ್ಬಿಟ್ರೆ ಯಾವುದೇ ಜಿರಳೆಗಳು ಮನೆ ಒಳಗೆ ಬರೋಲ್ಲ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಮನಿ ಕೂಡ ಸೇವ್ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all.